ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 8ನೇ ತರಗತಿಯ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ 18ನೇ ಅಧ್ಯಾಯವಾಗಿರುವಂತಹ ದಕ್ಷಿಣ ಭಾರತದ ರಾಜವಂಶಗಳು, ಇದರಲ್ಲಿ ಶಾತವಾಹನರು, ಕದಂಬರು ಹಾಗೆ ಗಂಗರು ಈ ಮೂರು ರಾಜವಂಶಗಳ ಬಗ್ಗೆ ಈ ಒಂದು ಪಾಠ ನಿಮಗೆ ತಿಳಿಸ್ಕೊಡುವಂಥದ್ದು. ಬಹಳ ಸುಂದರವಾಗಿರ್ತಕ್ಕಂತಹ ಪಾಠ ಇದು. ಪಠ್ಯಪುಸ್ತಕ ಭಾಗ 2ರಲ್ಲಿ ಬರ್ತಕ್ಕಂತಹ ಪಾಠ. ಸೊ ಜಾಸ್ತಿ ತಡ ಮಾಡದೆ ಬನ್ನಿ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಪಾಠನ ಶುರು ಮಾಡೋಣ. ಸ್ನೇಹಿತರೆ, ದಕ್ಷಿಣ ಭಾರತದ ರಾಜವಂಶಗಳು ಈ ಒಂದು ಪಾಠ ನಮಗೆ ಯಾವೆಲ್ಲ ವಿಚಾರಗಳ ಬಗ್ಗೆ ತಿಳಿಸ್ಕೊಡುತ್ತೆ ಅಥವಾ ಈ ಒಂದು ಪಾಠದಿಂದ ನಾವು ಏನೆಲ್ಲ ಅಂಶಗಳನ್ನು ನಾವು ತಿಳ್ಕೊತೀವಿ ಅಂತ ಹೇಳಿದ್ರೆ, ದಕ್ಷಿಣ ಭಾರತದಲ್ಲಿ ಶಾತವಾಹನ ವಂಶದ ಬೆಳವಣಿಗೆ ಹೇಗಾಯಿತು, ಹಾಗೆಯೇ ಶಾತವಾಹನ ವಂಶದ ಪ್ರಮುಖ ದೊರೆ ಗೌತಮಿಪುತ್ರ ಶಾತಕರ್ಣಿಯ ಸಾಧನೆ ಆಗಿರಬಹುದು, ಆಡಳಿತ ಆಗಿರಬಹುದು, ಹಾಗೆ ಶಾತವಾಹನರ ಕಲೆ ವಾಸ್ತುಶಿಲ್ಪ ಕ್ಷೇತ್ರಗಳ ಬಗ್ಗೆ ತಿಳ್ಕೊತಾ ಹೋಗ್ತೀವಿ. ಅದರ ಜೊತೆಗೆ ಕರ್ನಾಟಕದಲ್ಲಿ ಸ್ಥಾಪನೆಯಾದಂತಹ ಮೊದಲ ರಾಜವಂಶ ಕದಂಬರು, ಹಾಗೆ ಕದಂಬರ ಶ್ರೇಷ್ಠ ದೊರೆಯಾಗಿದ್ದಂತಹ ಮಯೂರವರ್ಮ ಅವನ ಒಂದು ಆಡಳಿತ ಪದ್ಧತಿ, ಕಲೆ ಹಾಗೆ ವಾಸ್ತುಶಿಲ್ಪ, ಇನ್ನು ಧಾರ್ಮಿಕ ಕ್ಷೇತ್ರದ ಕೊಡುಗೆಗಳು, ಧಾರ್ಮಿಕ ಕ್ಷೇತ್ರಕ್ಕೆ ಕದಂಬರ ಒಂದು ಕೊಡುಗೆಗಳ ಬಗ್ಗೆ ಈ ಪಾಠ ತಿಳಿಸ್ಕೊಡುವಂಥದ್ದು. ಹಾಗೆಯೇ ಗಂಗವಂಶದ ಸ್ಥಾಪನೆ ಆಗಿರ್ಬೋದು, ಕಲೆ ವಾಸ್ತುಶಿಲ್ಪ, ಹಾಗೆಯೇ ಗಂಗವಂಶಸ್ಥರು ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರ್ತಕ್ಕಂತಹ ಒಂದು ಕೊಡುಗೆಗಳು, ಇನ್ನು ಕದಂಬರು ಹಾಗೆ ಗಂಗರ ಸಾಮ್ರಾಜ್ಯವನ್ನು ನಾವು ಭೂಪಟದಲ್ಲಿ ಹೇಗೆ ಗುರುತಿಸೋದು, ಈ ಎಲ್ಲ ಅಂಶಗಳನ್ನು ದಕ್ಷಿಣ ಭಾರತದ ರಾಜವಂಶಗಳು ಅನ್ನುವಂತಹ ಪಾಠ ಒಳಗೊಂಡಿರುವಂಥದ್ದು. ಸ್ನೇಹಿತರೆ, ದಕ್ಷಿಣ ಭಾರತ ಅಂತ ಯಾಕೆ ಕರಿತೀವಿ ಅಂತ ಹೇಳಿದ್ರೆ, ವಿಂಧ್ಯ ಪರ್ವತಗಳಿದಾವಲ್ವಾ, ವಿಂಧ್ಯ ಪರ್ವತಗಳೇನು ಮಾಡುತ್ತೆ, ಉತ್ತರ ಹಾಗೆ ದಕ್ಷಿಣ ಭಾರತವನ್ನು ಡಿವೈಡ್ ಮಾಡುವಂತಹ ಪರ್ವತಗಳಾಗಿದ್ದಾವೆ. ಸೊ ಈ ವಿಂಧ್ಯ ಪರ್ವತದ ದಕ್ಷಿಣ ಭಾಗದಿಂದ ಕನ್ಯಾಕುಮಾರಿವರೆಗೆ ಇರುವಂತಹ ಪ್ರದೇಶವನ್ನು ನಾವು ಏನಂತ ಹೇಳಿ ಕರಿತೀವಿ, ದಕ್ಷಿಣ ಭಾರತ ಅಂತ ಹೇಳಿ ಕರೆಯುವಂಥದ್ದು. ಸೊ ಈ ದಕ್ಷಿಣ ಭಾರತವನ್ನು ಹಲವಾರು ರಾಜಮನೆತನಗಳು ಆಳ್ವಿಕೆ ಮಾಡಿದವೆ. ಶಾತವಾಹನರಾಗಿರಬಹುದು, ಕದಂಬರಾಗಿರಬಹುದು, ಗಂಗರು, ಚಾಳುಕ್ಯರು, ರಾಷ್ಟ್ರಕೂಟರು, ಪಲ್ಲವರು ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿರ್ತಕ್ಕಂತಹ ಮನೆತನಗಳಲ್ಲಿ ಬಹಳ ಪ್ರಮುಖವಾಗಿರುವಂತಹ ಮನೆತನ ಅಂತ ಹೇಳ್ಬೋದು ಈ ಇಷ್ಟು ಮನೆತನಗಳು. ಸೊ ಶಾತವಾಹನರು ಅಂತ ಬಂದಾಗ ಇವರ ಒಂದು ಆಳ್ವಿಕೆಯ ಅವಧಿಯನ್ನು ನಾವು ಮೊದಲು ತಿಳ್ಕೊಬೇಕಾಗತ್ತೆ. ಸಾಮಾನ್ಯ ಶಕಪೂರ್ವ 230ರಿಂದ ಸಾಮಾನ್ಯ ಶಕಪೂರ್ವ 220ರ ತನಕ ಶಾತವಾಹನರು ದಕ್ಷಿಣ ಭಾರತದಲ್ಲಿ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥದ್ದು. ಶಾತವಾಹನ ವಂಶ ಎಲ್ಲಿ ಸ್ಥಾಪನೆಯಾಗಿರೋದು ಅಂತ ಹೇಳಿದ್ರೆ ದಕ್ಕನಿನಲ್ಲಿ ಈ ಒಂದು ಶಾತವಾಹನ ರಾಜವಂಶ ಅಥವಾ ಶಾತವಾಹನ ಮನೆತನ ಸ್ಥಾಪನೆಗೊಂಡಿರ್ತಕ್ಕಂಥದ್ದು. ಹಾಗೆಯೇ ದಕ್ಕನಿನಲ್ಲಿ ಸ್ಥಾಪನೆಗೊಂಡಂತಹ ಮೊದಲ ರಾಜವಂಶ ಕೂಡ ಯಾವುದಾಗಿದೆ, ಶಾತವಾಹನ ರಾಜಮನೆತನ ಅಥವಾ ಶಾತವಾಹನ ವಂಶ ಆಗಿರುವಂಥದ್ದು.
ಇನ್ನು ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಏನಾಗಿತ್ತು, ಗೋದಾವರಿ ಹಾಗೆ ಕೃಷ್ಣಾ ನದಿಗಳ ಮಧ್ಯೆ ಆಳ್ವಿಕೆ ನಡೆಸ್ತಾ ಇದ್ದು, ಸಾಮಂತರಾಗಿ ಸಾಮಾನ್ಯ ಶಕಪೂರ್ವ 220ರ ಸಮಯದಲ್ಲಿ ಸಿಮುಖ ಏನಾಗ್ತಾನೆ, ಸ್ವತಂತ್ರನಾಗಿ ಶ್ರೀಕಾಕುಲಂ ಅಂತಕ್ಕಂತಹ ಪ್ರದೇಶದಲ್ಲಿ ರಾಜಧಾನಿಯನ್ನಾಗಿ ಅವನು ಮಾಡ್ಕೊತಾನೆ. ಅಂದರೆ ಸಾಮಾನ್ಯ ಶಕಪೂರ್ವ 220ರಲ್ಲಿ ಶ್ರೀಕಾಕುಲಮನ್ನು ಅವನು ರಾಜಧಾನಿಯನ್ನಾಗಿ ಮಾಡಿಕೊಂಡು ಶಾತವಾಹನರ ವಂಶವನ್ನು ಶ್ರೀಕಾಕುಲಮಲ್ಲಿ ಅವನು ಸ್ಥಾಪನೆ ಮಾಡುವಂಥದ್ದು ಯಾರು? ಸಿಮುಖ. ಇನ್ನು ಶಾತವಾಹನ ಮನೆತನದ ಅಥವಾ ಶಾತವಾಹನ ವಂಶದ ಪ್ರಮುಖ ದೊರೆ ಅಂತ ಹೇಳಿದ್ರೆ ಗೌತಮಿಪುತ್ರ ಶಾತಕರ್ಣಿ. ಸೊ ಶಾತವಾಹನರಿಗೆ ಶಕರು ಏನಿದ್ದಾರೆ ಬಹಳಷ್ಟು ತೊಂದರೆಗಳನ್ನು ಕೊಡ್ತಾ ಇರ್ತಾರೆ. ಜೊತೆಗೆ ಆ ಸಾಮ್ರಾಜ್ಯಕ್ಕೆ ಕಂಟಕರು ಅಂತ ಹೇಳಿದ್ರು, ಕಂಟಕರಾಗಿದ್ರು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಹಾಗಾಗಿ ಸಾಮ್ರಾಜ್ಯಕ್ಕೆ ಕಂಟಕರಾಗಿದ್ದಂತಹ ಶಕರನ್ನ ಏನು ಮಾಡ್ತಾನೆ ಗೌತಮಿಪುತ್ರ ಶಾತಕರ್ಣಿ ಭಾರತದ ಗಡಿಯಿಂದ ಹೊರಗಡೆ ಹಾಕ್ತಕ್ಕಂತಹ ಒಂದು ಸಾಹಸಕ್ಕೆ ಕೈ ಹಾಕ್ತಾನೆ. ಹಾಗಾಗಿ ಅವನು ಶಕರನ್ನ ಭಾರತದಿಂದ ಹೊರಗಡೆ ಹಾಕ್ತಾನೆ ಕೂಡ. ಇವನಿಂದ ಅಂದರೆ ಗೌತಮಿಪುತ್ರ ಶಾತಕರ್ಣಿಯಿಂದ ಏನಾಗುತ್ತೆ, ಶಾಲಿವಾಹನ ಶಕೆ ಆರಂಭ ಆಯಿತು ಅಂತ ಹೇಳ್ತಕ್ಕಂಥದ್ದು. ಕೊಂಕಣ ಆಗಿರಬಹುದು, ಬೀರಾರ್ ಆಗಿರ್ಬೋದು, ಸೌರಾಷ್ಟ್ರ, ಹಾಗೆಯೇ ಬಹಳಷ್ಟು ಹೊಸ ಪ್ರದೇಶಗಳನ್ನು ತನ್ನ ರಾಜ್ಯಕ್ಕೆ ಸೇರಿಸ್ಕೊಂಡು ಗೌತಮಿಪುತ್ರ ಶಾತಕರ್ಣಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಇನ್ನು ಗೌತಮಿಪುತ್ರ ಶಾತಕರ್ಣಿಗೆ ಒಂದು ಬಿರುದು ಕೂಡ ಇರುತ್ತೆ, ತ್ರೈಸಮುದ್ರ ತೋಯ ಪೀತಾವಾಹನ ಅಂತ ಹೇಳ್ಬಿಟ್ಟು. ಹಾಗೆಯೇ ಶಾತವಾಹನ ಕುಲಶಯ ಪ್ರತಿಷ್ಠಾಪನಾಕರ ಅಂತಕ್ಕಂತಹ ಎರಡು ಬಿರುದುಗಳನ್ನು ಗೌತಮಿಪುತ್ರ ಶಾತಕರ್ಣಿ ಹೊಂದಿರತಕ್ಕಂಥದ್ದು. ಇನ್ನು ಗೌತಮಿಪುತ್ರ ಶಾತಕರ್ಣಿಯ ನಂತರ ಅಂದರೆ ಈ ಶಾತವಾಹನ ಮನೆತನದ ಕೊನೆಯ ಅರಸ ಅಂತ ಹೇಳಿದ್ರೆ ಯಜ್ಞಶ್ರೀ ಶಾತಕರ್ಣಿ ಏನಿದ್ದಾನೆ ಶಾತವಾಹನ ಮನೆತನದ ಕೊನೆಯ ಅರಸನಾಗಿರ್ತಾನೆ. ಅವನ ಕಾಲದಲ್ಲಿ ನಿರಂತರವಾಗಿ ದಾಳಿಗಳಾಗ್ತಾ ಇದ್ದಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಈ ಶಾತವಾಹನ ಮನೆತನ ಪತನಗೊಳ್ತಕ್ಕಂತಹ ಒಂದು ಪರಿಸ್ಥಿತಿಗೆ ಬಂದುಬಿಡತ್ತೆ. ಇನ್ನು ಶಾತವಾಹನರ ಕಾಲದಲ್ಲಿ ರಾಜನೇ ರಾಜ್ಯದ ಒಂದು ಸರ್ವೋಚ್ಚ ಅಧಿಕಾರಿಯಾಗಿರ್ತಾನೆ. ಎಲ್ಲ ಅಧಿಕಾರಗಳು ಕೂಡ ರಾಜನ ಒಂದು ಆಜ್ಞೆಯ ಮುಖಾಂತರನೇ ಆಗ್ತಕ್ಕಂಥದ್ದು. ಹಾಗೆಯೇ ಆಡಳಿತದ ಅನುಕೂಲತೆಗೋಸ್ಕರ ರಾಜ್ಯವನ್ನ ಇವರು ಜನಪದ ಅಂತ ಹೇಳಿ ಡಿವೈಡ್ ಮಾಡ್ಕೊಂಡಿರ್ತಾರೆ. ಈ ಜನಪದಕ್ಕೆ ಕೆಲವೊಬ್ಬರು ಅಧಿಕಾರಿಗಳನ್ನ ಅವರು ನೇಮಕ ಮಾಡಿರ್ತಾರೆ. ಹಾಗೆಯೇ ನಗರ ಮತ್ತೆ ಗ್ರಾಮಗಳ ವ್ಯವಸ್ಥೆಯನ್ನ ಸ್ವಯಂ ಆಡಳಿತ ಸಂಸ್ಥೆಗಳು ನೋಡ್ಕೊಳ್ತಾ ಇರುತ್ತೆ. ಇನ್ನು ಇವರ ಒಂದು ಆಡಳಿತದ ಕಾಲದಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಇರಲಿಲ್ಲ. ಜೊತೆಗೆ ಸ್ತ್ರೀಯರು ಕೂಡ ಇವರ ಒಂದು ಕಾಲದಲ್ಲಿ ಉನ್ನತ ಅಧಿಕಾರಿಗಳ ಹುದ್ದೆಯನ್ನು ಕೂಡ ಅಲಂಕರಿಸಿರ್ತಾರೆ. ರೈತರಾಗಿರಬಹುದು, ವ್ಯಾಪಾರಿ ಅಕ್ಕಸಾಲಿಗರಾಗಿರಬಹುದು, ಮೀನುಗಾರ, ಬಡಗಿ, ನೇಕಾರ, ಇನ್ನು ಔಷಧಿ ತಯಾರಿಸುವವರಾಗಿರ್ಬೋದು. ಸೊ ಈ ರೀತಿ ಬೇರೆ ಬೇರೆ ಉದ್ಯೋಗಗಳನ್ನು ಮಾಡ್ತಕ್ಕಂತಹ ಕಸುಬುದಾರರು ಈ ಒಂದು ಸಮಾಜದಲ್ಲಿ ಅಂದರೆ ಶಾತವಾಹನರ ಕಾಲದಲ್ಲಿ ಇದ್ರು ಅಂತಕ್ಕಂಥದ್ದು. ಕಸುಬುದಾರರ ಸಂಘಗಳು ಕೂಡ ಸಂಘಗಳನ್ನು ಕೂಡ ಅವರು ಮಾಡ್ಕೊಂಡಿರ್ತಾರೆ. ಇದೇನೆ ಮುಂದೆ ಏನಾಗುತ್ತೆ, ವಾಣಿಜ್ಯ ಹಾಗೆ ವ್ಯಾಪಾರ ಸಂಘಗಳಾಗಿ ಕಾರ್ಯವನ್ನು ನಿರ್ವಹಣೆ ಮಾಡೋದಕ್ಕೆ ಶುರು ಮಾಡುತ್ತೆ. ಇನ್ನು ಇವರ ಒಂದು ಕಾಲದಲ್ಲಿ ವಿದೇಶಿ ವ್ಯಾಪಾರಕ್ಕೂ ಕೂಡ ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನು ನೀಡಿರ್ತಾರೆ. ನಾಸಿಕ್ ಆಗಿರ್ಬೋದು, ಕಲ್ಯಾಣ್, ಬ್ರೋಚ್, ಭಟ್ಕಳ ಇವರ ಒಂದು ವ್ಯಾಪಾರದ ಕೇಂದ್ರಗಳನ್ನಾಗಿ ಮಾಡ್ಕೊಂಡಿರ್ತಾರೆ. ಅಂದರೆ ಇವರ ಕಾಲದ ವ್ಯಾಪಾರ ಕೇಂದ್ರಗಳು ಈ ನಾಲ್ಕು ಸ್ಥಳಗಳು ಅಥವಾ ಪ್ರಾಂತ್ಯಗಳು, ನಾಸಿಕ್ ಆಗಿರ್ಬೋದು, ಕಲ್ಯಾಣ್, ಬ್ರೋಚ್, ಭಟ್ಕಳ, ಇವುಗಳು ಶಾತವಾಹನ ರಾಜಮನೆತನದ ವ್ಯಾಪಾರ ಕೇಂದ್ರಗಳಾಗಿದ್ವು ಅಂತಕ್ಕಂಥದ್ದು. ಶಾತವಾಹನರೇನಿದ್ದಾರೆ ಅವರು ವೈದಿಕ ಧರ್ಮದವರಾಗಿರ್ತಾರೆ, ಅಂದರೆ ವೈದಿಕ ಮತಸ್ಥರಾಗಿರ್ತಾರೆ. ಆದರೆ ಅವರು ಕೇವಲ ಅವರ ಸಾಮ್ರಾಜ್ಯದಲ್ಲಿ ಅಥವಾ ಅವರ ಆಸ್ಥಾನದಲ್ಲಿ ವೈದಿಕ ಧರ್ಮಕ್ಕೆ ಮಾತ್ರ ಇಂಪಾರ್ಟೆನ್ಸ್ ಕೊಡ್ದಿರಾ ಬೇರೆ ಬೇರೆ ಧರ್ಮಗಳಾಗಿರುವಂತಹ ಬೌದ್ಧ ಧರ್ಮ ಆಗಿರ್ಬೋದು, ಜೈನ ಧರ್ಮ, ಈ ಎಲ್ಲ ಧರ್ಮಗಳಿಗೂ ಕೂಡ ಅವರು ಪ್ರೋತ್ಸಾಹವನ್ನು ನೀಡಿ ಸಹಿಷ್ಣುತಾ ಭಾವನೆಯಿಂದ ಬಾಳ್ತಾ ಇದ್ರು. ಅಂದರೆ ಅವರ ಒಂದು ರಾಜವಂಶದಲ್ಲಿ ಅಥವಾ ಅವರ ಒಂದು ಆಳ್ವಿಕೆಯ ಸಮಯದಲ್ಲಿ ಯಾವುದೇ ರೀತಿಯಾದಂತಹ ಜಾತಿ ಭೇದವನ್ನು ಅವರು ಮಾಡ್ತಾ ಇರಲಿಲ್ಲ. ಎಲ್ಲ ಜಾತಿ ಧರ್ಮಗಳಿಗೂ ಕೂಡ ಸಮಾನವಾಗಿರ್ತಕ್ಕಂತಹ ಆದ್ಯತೆಯನ್ನು ಕೊಡ್ತಾ ಇದ್ರು ಅಂತಕ್ಕಂಥದ್ದು. ಇನ್ನು ಕಲೆ ಆಗಿರಬಹುದು, ಸಾಹಿತ್ಯ, ವಿದ್ಯಾಭ್ಯಾಸಕ್ಕೂ ಕೂಡ ಅವರು ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನು ನೀಡಿದ್ರು. ವಿದ್ವಾಂಸರ ಹಾಗೆ ಸಾಮಾನ್ಯ ಜನರ ಭಾಷೆಯಾಗಿದ್ದಂತಹ ಪ್ರಾಕೃತ ಭಾಷೆಯಲ್ಲಿ ಸಾಹಿತ್ಯವನ್ನು ಅವರು ಸೃಷ್ಟಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ಇವರ ಕಾಲದಲ್ಲಿದ್ದಂತಹ ಶ್ರೇಷ್ಠ ವಿದ್ವಾಂಸ ಹಾಲ ಏನಿದ್ದಾನೆ ಅವನು ಗತಾಸಪ್ತಶತಿ ಅಂತಕ್ಕಂತಹ ಒಂದು ಗ್ರಂಥವನ್ನು ಬರೀತಾನೆ. ಇದು ಅವರ ಕಾಲದಲ್ಲಿ ಕಲೆ ಸಾಹಿತ್ಯ ಯಾವ ರೀತಿ ಇತ್ತು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಹಾಲ ಬರೆದಿರ್ತಕ್ಕಂತಹ ಗತಾಸಪ್ತಶತಿ ಅಂತಕ್ಕಂತಹ ಒಂದು ಗ್ರಂಥ. ಹಾಗೆಯೇ ಇವರ ಕಾಲದಲ್ಲಿ ಅಜಂತ ಹಾಗೆಯೇ ಅಮರಾವತಿಯ ಚಿತ್ರಕಲೆಗಳು ಕೂಡ ರಚನೆ ಆಗಿರುತ್ತೆ. ದೇವಾಲಯಗಳಾಗಿರಬಹುದು, ವಿಹಾರಗಳಾಗಿರಬಹುದು, ಅನೇಕ ಚೈತ್ಯಾಲಯಗಳನ್ನು ಕೂಡ ಇವರ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಾರೆ. ಇನ್ನು ಕಾರ್ಲಿಯಲ್ಲೇ ಇರ್ತಕ್ಕಂತಹ ಚೈತ್ಯಾಲಯ ಇವರ ಕಾಲದಲ್ಲಿಯೇ ನಿರ್ಮಾಣ ಮಾಡಿರೋ ಅಂಥದ್ದು. ಬನವಾಸಿಯ ಶ್ರೀಮಂತ ವರ್ತಕ ಏನಿದ್ದಾನೆ ಭೂತಪಾಲ ಈ ಒಂದು ಕಾರ್ಲೆಯಲ್ಲಿರ್ತಕ್ಕಂತಹ ಚೈತ್ಯಾಲಯವನ್ನು ನಿರ್ಮಾಣ ಮಾಡಿರೋ ಅಂಥದ್ದು. ಒಟ್ಟಲ್ಲಿ ಶಾತವಾಹನರ ಕಾಲದಲ್ಲಿ ಅವರ ಒಂದು ಆಡಳಿತ ಆಗಿರಬಹುದು, ಅವರು ಸಾಮ್ರಾಜ್ಯವನ್ನು ಇಟ್ಕೊಂಡಂತಹ ರೀತಿ ಆಗಿರಬಹುದು, ಬಹಳನೇ ಸಮೃದ್ಧತೆಯಿಂದ ಕೂಡಿತು ಅಂತ ಹೇಳ್ಬೋದು. ಹಾಗೆಯೇ ಇವರು ಸಾಹಸಿಗಳಾಗಿದ್ದರು, ಸಮರ್ಥ ಆಡಳಿತಗಾರರಾಗಿದ್ದರು. ಇನ್ನು ಭಾರತದ ಸಂಸ್ಕೃತಿಗೆ ಅವ್ರದ್ದೇ ಆಗಿರ್ತಕ್ಕಂತಹ ಕೊಡುಗೆಗಳನ್ನು ನೀಡಿ ನಮ್ಮ ಭಾರತವನ್ನು ಬಹಳ ಶ್ರೀಮಂತಗೊಳಿಸ್ತು ಅಂತ ಹೇಳಿದ್ರೆ ಯಾವ ಕಾರಣಕ್ಕೂ ತಪ್ಪಾಗೋದಿಲ್ಲ ಅಂತ ಹೇಳ್ಬೋದು. ಇನ್ನು ಮುಂದಿನ ರಾಜವಂಶ ಅಂತ ಹೇಳಿದ್ರೆ ಕದಂಬರು, ಕದಂಬ ವಂಶ. ಕದಂಬರ ಒಂದು ಆಡಳಿತದ ಅವಧಿಯನ್ನು ನೋಡೋದಾದ್ರೆ ಸಾಮಾನ್ಯ ಶಕ 325ರಿಂದ ಸಾಮಾನ್ಯ ಶಕ 540ರ ತನಕ ಕದಂಬರು ಆಳ್ವಿಕೆಯನ್ನು ಮಾಡುವಂಥದ್ದು. ಇನ್ನು ಕದಂಬ ಮನೆತನ ಅಂತ ಬಂದಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ಥಾಪನೆಯಾದಂತಹ ಮೊದಲನೇ ರಾಜವಂಶ ಕದಂಬ ರಾಜವಂಶ ಆಗಿತ್ತು. ಹಾಗೆಯೇ ಕದಂಬರು ಕರ್ನಾಟಕದಲ್ಲಿ ಆಳ್ವಿಕೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಯಾವುದನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ಮಾಡಿದ್ರು ಅಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಬನವಾಸಿಯನ್ನ ಕದಂಬರು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನ ಮಾಡ್ತಾ ಇದ್ರು. ಹಾಗೆಯೇ ಕದಂಬ ಮನೆತನವನ್ನ ಯಾರು ಸ್ಥಾಪನೆ ಮಾಡಿದ್ರು ಅಂತ ಹೇಳಿದ್ರೆ ಮಯೂರವರ್ಮ ಏನಿದ್ದಾನೆ ಈ ಸಂತತಿಯ ಆಳ್ವಿಕೆಯ ಸ್ಥಾಪಕ ಹಾಗೆ ಶ್ರೇಷ್ಠನಾಗಿರ್ತಕ್ಕಂತಹ ರಾಜನಾಗಿದ್ದ. ಇನ್ನು ಪಲ್ಲವರ ರಾಜ ಏನಿದ್ದ ಶಿವಸ್ಕಂದ ವರ್ಮನಿಂದ ಈ ಮಯೂರವರ್ಮ ಏನಿದ್ದಾನೆ ಅವಮಾನಕ್ಕೆ ಒಳಗಾಗಿರ್ತಾನೆ. ಆನಂತರ ಮಯೂರ ಶರ್ಮ ತನ್ನ ವರ್ಣವನ್ನು ತ್ಯಜಿಸಿ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಕ್ಷತ್ರಿಯ ವರ್ಣವನ್ನು ಸ್ವೀಕಾರ ಮಾಡಿ ಮಯೂರ ಶರ್ಮನಿಂದ ಅವನು ಏನಾಗ್ತಾನೆ, ಮಯೂರ ವರ್ಮನಾಗಿ ಬದಲಾವಣೆಗೊಳ್ಳುವಂಥದ್ದು. ಹಾಗಾಗಿ ಪಲ್ಲವರನ್ನ ಸೋಲಿಸಿ ಅವನು ಏನು ಮಾಡ್ತಾನೆ, ಕದಂಬ ರಾಜ್ಯವನ್ನ ಸ್ಥಾಪನೆ ಮಾಡ್ತಾನೆ. ಹಾಗೆ ಇವನು ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಜೊತೆಗೆ ಕರ್ನಾಟಕ ಮತ್ತು ಭಾರತೀಯ ಸಂಸ್ಕೃತಿಗೆ ಕದಂಬರ ಒಂದು ಕೊಡುಗೆ ಬಹಳನೇ ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು. ಕದಂಬರು ಆಡಳಿತ ಮಾಡ್ತಕ್ಕಂತಹ ಅಥವಾ ಆಳ್ವಿಕೆ ಮಾಡಿದಂತಹ ಪ್ರದೇಶ ಸುಮಾರು 3 ಶತಮಾನಗಳ ಕಾಲ ಏನಾಗುತ್ತೆ, ರಾಜಕೀಯ ಏಕತೆಗೆ ಒಳಗಾಗಿರುತ್ತೆ. ಆಡಳಿತದಲ್ಲಿ ಮಾಂಡಲಿಕರಾಗಿರಬಹುದು, ರಾಜಪುರೋಹಿತರಾಗಿರಬಹುದು, ಮಂತ್ರಿಗಳು, ಸೇನಾಪತಿಗಳು ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಹಾಗೆಯೇ ಇವರು ಅವರ ಒಂದು ಆಡಳಿತದ ಅನುಕೂಲಕ್ಕಾಗಿ ಕೆಲವೊಬ್ಬರು ಅಧಿಕಾರಿಗಳನ್ನ, ಪ್ರಾಂತ್ಯಾಧಿಕಾರಿಗಳನ್ನ, ಪ್ರಾಂತ್ಯಗಳನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಅವರು ನೇಮಕ ಮಾಡ್ಕೊಂಡಿರ್ತಾರೆ. ಇನ್ನು ಕದಂಬ ರಾಜವಂಶದಲ್ಲಿ ಅಥವಾ ಕದಂಬರ ಆಳ್ವಿಕೆಯ ಕಾಲದಲ್ಲಿ ಭೂಕಂದಾಯ ರಾಜ್ಯದ ಪ್ರಮುಖ ಆದಾಯವಾಗಿರುತ್ತೆ. ಇನ್ನು ಇವರ ಒಂದು ಕಾಲದಲ್ಲಿ ಬಡಗಿ ಆಗಿರಬಹುದು, ಅಕ್ಕಸಾಲಿಗರಾಗಿರಬಹುದು, ಕಮ್ಮಾರ, ನೇಕಾರ, ಕುಂಬಾರ, ಸೊ ಈ ರೀತಿಯಾಗಿರ್ತಕ್ಕಂತಹ ಕಸುಬುಗಳು ಪ್ರಮುಖವಾಗಿರುತ್ತೆ. ಅದು ಅಂದರೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಟ್ಟಿರ್ತಾರೆ ಈ ಕಸುಬುಗಳಿಗೆ ಅಂತಕ್ಕಂಥದ್ದು. ಹಾಗೆಯೇ ವ್ಯವಸಾಯ ವ್ಯಾಪಾರಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಅದರ ಜೊತೆಗೆ ಕದಂಬರ ರಾಜವಂಶದಲ್ಲಿ ಅಥವಾ ಕದಂಬರ ಆಳ್ವಿಕೆ ಕಾಲದಲ್ಲಿ ಪಿತೃಪ್ರಧಾನವಾದ ಕುಟುಂಬ ಹೆಚ್ಚಿನ ಮಟ್ಟದಲ್ಲಿ ಇರುತ್ತೆ. ಅಂದರೆ ಪಿತೃಪ್ರಧಾನ ಕುಟುಂಬ ಅಂತ ಹೇಳಿದ್ರೆ ತಂದೆನೇ ಆ ಒಂದು ಕುಟುಂಬದ ಯಜಮಾನನಾಗಿರ್ತಾನೆ. ಸೊ ಇದನ್ನ ಪಿತೃಪ್ರಧಾನ ಕುಟುಂಬ ಅಂತ ಹೇಳಿ ಕರೀತಾರೆ. ಜೊತೆಗೆ ಅವಿಭಕ್ತ ಕುಟುಂಬಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟಿರ್ತಾರೆ. ಅವಿಭಕ್ತ ಕುಟುಂಬ ಅಂತ ಹೇಳಿದ್ರೆ ಏನು, ಒಂದು ಕುಟುಂಬದಲ್ಲಿ 4 ಅಥವಾ 4ಕ್ಕಿಂತ ಹೆಚ್ಚಿನ ಮಟ್ಟದ ಸದಸ್ಯರಿದ್ರೆ ಆ ಒಂದು ಕುಟುಂಬವನ್ನು ನಾವೇನಂತ ಹೇಳಿ ಕರಿತೀವಿ, ಅವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಸೊ ಕದಂಬರ ಆಳ್ವಿಕೆಯ ಸಮಯದಲ್ಲಿ ಪಿತೃಪ್ರಧಾನ ಕುಟುಂಬ ಹಾಗೆಯೇ ಅವಿಭಕ್ತ ಕುಟುಂಬಕ್ಕೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟಿರೋ ಅಂಥದ್ದು. ಇನ್ನು ಕದಂಬರು ವೈದಿಕ ಧರ್ಮವನ್ನ ಅನುಸರಣೆ ಮಾಡ್ತಾ ಇರ್ತಾರೆ, ವೈದಿಕ ಧರ್ಮಿಗಳಾಗಿರ್ತಾರೆ. ಜೊತೆಗೆ ಅವರು ಜೈನ ಧರ್ಮ ಹಾಗೆಯೇ ಬೌದ್ಧ ಧರ್ಮಗಳನ್ನ ಕೂಡ ಅವರು ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಹಾಗೆಯೇ ಹಾನಗಲ್ಲಾಗಿರ್ಬೋದು, ಪುಲಿಗೆರೆ, ಈ ರೀತಿ ಬೇರೆ ಬೇರೆ ಸ್ಥಳಗಳಲ್ಲಿ ಅವರು ಜೈನ ದೇವಾಲಯಗಳಿಗೆ ಹಾಗೆಯೇ ವಿದ್ವಾಂಸರುಗಳಿಗೆ ದಾನ ದತ್ತಿಗಳನ್ನು ನೀಡಿ ಕರ್ನಾಟಕದಲ್ಲಿ ಏನು ಮಾಡ್ತಾರೆ, ಜೈನ ಧರ್ಮ ಹೆಚ್ಚಿನ ಮಟ್ಟದಲ್ಲಿ ಹರಡೋದಿಕ್ಕೆ ಅವರು ಪ್ರೋತ್ಸಾಹವನ್ನು ಕೊಡ್ತಾ ಇರ್ತಾರೆ, ಕೊಟ್ಟಿದ್ರು ಕೂಡ. ಹಾಗೆಯೇ ಕದಂಬರ ನಾಡಿನಲ್ಲಿ ಬೌದ್ಧ ಧರ್ಮ ಬಹಳಾನೇ ಉಚ್ಚಾಯ ಸ್ಥಿತಿಯಲ್ಲಿ ಇರುತ್ತೆ. ಇದು ಪ್ರಮುಖ ಕೇಂದ್ರವಾಗಿರ್ತಕ್ಕಂತಹ ಬನವಾಸಿಯನ್ನು ಕೂಡ ಒಳಗೊಂಡಿರುತ್ತೆ. ದೇವಾಲಯಗಳಾಗಿರಬಹುದು, ಹಬ್ಬ ಉತ್ಸವಗಳ ಕೇಂದ್ರಗಳಾಗಿರುತ್ತೆ ಈ ಒಂದು ಬನವಾಸಿ. ಇನ್ನು ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಜೊತೆಗೆ ಮೊದಲು ಅವರು ಪ್ರಾಕೃತ, ನಂತರ ಸಂಸ್ಕೃತ ರಾಜ್ಯಭಾಷೆ ಆಗುತ್ತೆ. ಅಂದರೆ ಮೊದಲು ಅವರು ಪ್ರಾಕೃತ ಭಾಷೆಯನ್ನು ಬಳಸ್ತಾ ಇರ್ತಾರೆ, ಆನಂತರ ಸಂಸ್ಕೃತವನ್ನು ತಮ್ಮ ಒಂದು ರಾಜಭಾಷೆಯನ್ನಾಗಿ ಮಾಡ್ಕೊಂಡಿರ್ತಾರೆ. ಇನ್ನು ಕನ್ನಡ ಆ ಒಂದು ಕಾಲದ ಜನರ ಭಾಷೆಯಾಗಿರುತ್ತೆ. ಅತ್ಯಂತ ಪ್ರಾಚೀನವಾಗಿರ್ತಕ್ಕಂತಹ ಒಂದು ಶಾಸನ ಏನಿದೆಲ್ಲ ಹಲ್ಮಿಡಿ ಶಾಸನ, 5ನೇ ಶತಮಾನದಲ್ಲಿ ರೂಢಿಯಲ್ಲಿದ್ದಂತಹ ಕನ್ನಡ ಭಾಷೆಯ ಸ್ವರೂಪವನ್ನು ಈ ಒಂದು ಹಲ್ಮಿಡಿ ಶಾಸನ ತೋರಿಸ್ಕೊಡೋ ಅಂಥದ್ದು. ಸೊ ಇದೇ ಕನ್ನಡದಲ್ಲಿ ದೊರೆತಂತಹ ಮೊಟ್ಟ ಮೊದಲನೇ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಇನ್ನು ಕರ್ನಾಟಕದಲ್ಲಿ ವಾಸ್ತುಶಿಲ್ಪ ಕಲೆಗೆ ತಳಹದಿಯನ್ನು ಕದಂಬರು ಹಾಕಿರ್ತಾರೆ. ಅಂದರೆ ಬನವಾಸಿಯಲ್ಲಿ ಅವರು ಹಲವಾರು ದೇವಾಲಯಗಳನ್ನು, ಬಸದಿಗಳನ್ನು ನಿರ್ಮಾಣ ಮಾಡಿರ್ತಾರೆ. ಇನ್ನು ಕದಂಬರ ಕಾಲದಲ್ಲಿ ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಗೊಂಡು ಶಿಕ್ಷಣ ಕೇಂದ್ರಗಳಾದಂತಹ ಮಠ ಆಗಿರಬಹುದು, ಘಟಿಕ ಸ್ಥಾನ ಆಗಿರಬಹುದು, ಬ್ರಹ್ಮಪುರಿಗಳು ಮತ್ತು ಅಗ್ರಹಾರಗಳು ಇವುಗಳನ್ನು ಸ್ಥಾಪನೆ ಮಾಡ್ತಾರೆ. ಇವುಗಳನ್ನು ಇಲ್ಲಿ ಶಿಕ್ಷಣ ಕೇಂದ್ರಗಳು ಅಂತ ಹೇಳಿ ಹೇಳ್ತಾ ಇದ್ರು. ಮಠಗಳು, ಬ್ರಹ್ಮಪುರಿ ಮತ್ತು ಅಗ್ರಹಾರಗಳು ಇಲ್ಲಿ ಏನು ಶಿಕ್ಷಣವನ್ನು ನೀಡ್ತಾ ಇದ್ದಂತಹ ಒಂದು ಜಾಗ ಅಂತ ಹೇಳ್ಬೋದು. ಆ ಒಂದು ಕಾಲದ ಪ್ರಮುಖ ಅಗ್ರಹಾರಗಳು ಯಾವ್ಯಾವುದು ಅಂತ ಹೇಳಿದ್ರೆ ತಾಳಗುಂದ ಹಾಗೆಯೇ ಬಳ್ಳಿಗಾವೆ ಅಂತ ಏನಿದಾವಲ್ಲ ಇವುಗಳು ಕದಂಬರ ಕಾಲದ ಪ್ರಮುಖ ಅಗ್ರಹಾರಗಳಾಗಿದ್ವು. ಇನ್ನು ಅಗ್ರಹಾರಗಳು ಗುರುಕುಲಗಳಾಗಿದ್ದು ವಸತಿ ಶಾಲೆಗಳಂತೆ ಇವುಗಳನ್ನು ನಡೆಸ್ತಾ ಹೋಗ್ತಾ ಇದ್ರು ಅಂತಕ್ಕಂಥದ್ದು. ಸೊ ಇದಿಷ್ಟು ಏನು ಕದಂಬರ ಬಗ್ಗೆ ಇರ್ತಕ್ಕಂತಹ ಒಂದು ಮಾಹಿತಿ. ಸೊ ಇದು ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ಮುಂದೆ ನೋಡೋದಾದ್ರೆ ಗಂಗರು. ಗಂಗ ಮನೆತನದ ಆಳ್ವಿಕೆಯ ಅವಧಿ ಅಥವಾ ಗಂಗರ ಒಂದು ಆಡಳಿತದ ಅವಧಿ ಎಷ್ಟು ಅಂತ ಹೇಳಿದ್ರೆ ಸಾಮಾನ್ಯ ಶಕ 350ರಿಂದ ಸಾಮಾನ್ಯ ಶಕ 1004ರ ತನಕ ಇವರು ಆಳ್ವಿಕೆಯನ್ನ ಮಾಡ್ತಾ ಇರ್ತಾರೆ. ಇನ್ನು ಗಂಗರಾಜವಂಶದ ಉನ್ನತಿಯಾಗಿರಬಹುದು, ಹಾಗೆಯೇ ಅವರ ಒಂದು ಅವನತಿ ಏನಿದೆ ಕರ್ನಾಟಕದ ಇತಿಹಾಸದ ಆದಿಭಾಗದ ಒಂದು ಮುಖ್ಯ ಅಧ್ಯಾಯ ಅಂತ ನಾವು ಹೇಳ್ಬೋದು. ಹಾಗೆಯೇ ಗಂಗವಂಶದ ಸ್ಥಾಪಕರು ಅವರನ್ನು ಅವರು ಏನಂತ ಹೇಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಇಕ್ಷ್ವಾಕು ವಂಶದವರು ಅಂತ ಹೇಳಿ ತಮ್ಮನ್ನು ತಾವು ಹೇಳ್ಕೊಂಡಿರುವಂಥದ್ದು. ಇನ್ನು ಇವರು ಯಾವ್ಯಾವ ರಾಜ್ಯವನ್ನ ಆಳ್ವಿಕೆ ಮಾಡಿದ್ರು, ಯಾವ್ಯಾವ ಪ್ರಾಂತ್ಯಗಳನ್ನ ಆಳ್ವಿಕೆ ಮಾಡಿದ್ರು ಅಂತ ಹೇಳಿದ್ರೆ ಕುವಲಾಲ ಅಂದ್ರೆ ಇವಾಗಿನ ಕೋಲಾರ ಏನು ಹೇಳ್ತೀವಿ, ಮುಂಚೆ ಕುವಲಾಲ ಅಂತ ಹೇಳಿ ಕರಿತಾ ಇದ್ರು. ಹಾಗೆಯೇ ತಲಕಾಡು ಮತ್ತೆ ಮಾನ್ಯಾಪುರ ಏನಿದಾವೆ ಈ ರಾಜ್ಯಗಳಿಂದ ಅವರು ರಾಜ್ಯವನ್ನ ಆಳ್ವಿಕೆ ಮಾಡಿದ್ರು. ಹಾಗೆಯೇ ದಡಿಗನಿಂದ ಪ್ರಾರಂಭವಾದಂತಹ ಗಂಗರಾಜ್ಯ ಅಂದ್ರೆ ಈ ಒಂದು ಗಂಗರಾಜ್ಯವನ್ನ ಸ್ಥಾಪನೆ ಮಾಡಿರೋದು ಯಾರು ಅಂತ ಹೇಳಿದ್ರೆ ದಡಿಗ. ಸೊ ಇವನಿಂದ ಆರಂಭವಾದಂತಹ ಈ ಒಂದು ವಂಶ ಅಥವಾ ಸಾಮ್ರಾಜ್ಯ ಏನಿದೆ 27 ಮಂದಿ ರಾಜರುಗಳಿಂದ ಆಳಲ್ಪಟ್ಟಿರುತ್ತೆ. ಅಂದರೆ ಒಟ್ಟಾರೆಯಾಗಿ 27 ರಾಜರೇನಿದ್ದಾರೆ ಈ ಒಂದು ಗಂಗಾ ಮನೆತನದಲ್ಲಿ ಅಥವಾ ಗಂಗಾ ಸಾಮ್ರಾಜ್ಯವನ್ನ ಆಳ್ವಿಕೆ ಮಾಡಿರ್ತಾರೆ ಅಂತಕ್ಕಂಥದ್ದು. ಇನ್ನು ಈ ಒಂದು ಗಂಗರಲ್ಲಿ ಪ್ರಸಿದ್ಧನಾದವನು ಅಂತ ಹೇಳಿದ್ರೆ ದುರ್ವಿನೀತ. ಈತ ಗಂಗಾ ಅರಸರಲ್ಲಿಯೇ ಬಹಳನೇ ಪ್ರಸಿದ್ಧನಾದಂತಹ ಒಬ್ಬ ಅರಸನಾಗಿರ್ತಾನೆ. ಅಪ್ರತಿಮ ವೀರ ಹಾಗೇನೆ ವಿದ್ವಾಂಸ ಕೂಡ ಆಗಿರ್ತಾನೆ. ಇವನು ಬಹಳಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡ್ತಾನೆ. ಇವನು ತನ್ನ ರಾಜ್ಯವನ್ನ ಬಲಪಡಿಸ್ಕೊಳ್ಳೋದಕ್ಕೋಸ್ಕರ ಪುನ್ನಾಟವನ್ನ ಕೂಡ ಅವನು ಗೆದ್ದುಕೊಳ್ತಾನೆ. ಹಾಗೆಯೇ ನಲ್ಲಾಳ ತಾಮ್ರಪಟಗಳಿಂದ ಇವನು ಬಹಳಷ್ಟು ಕೆರೆಗಳನ್ನ ನೀರಾವರಿಗೋಸ್ಕರ ಕಟ್ಟಿಸ್ದ ಅಂತ ಹೇಳಿ ನಾವು ಅದನ್ನು ತಿಳ್ಕೊಳ್ಬೋದು. ಇನ್ನು ದುರ್ವಿನೀತ ಏನಿದ್ದಾನೆ ಸಾಹಿತ್ಯ ಪ್ರೇಮಿಯಾಗಿರ್ತಾನೆ. ಅಷ್ಟೇ ಅಲ್ಲದೆ ಸ್ವತಃ ಸಂಸ್ಕೃತ ಹಾಗೆ ಕನ್ನಡ ಭಾಷೆಯಲ್ಲಿ ಬಹಳಷ್ಟು ಸಾಹಿತ್ಯಗಳನ್ನು ಅವನು ರಚಿಸಿರ್ತಾನೆ. ಇನ್ನು ಗುಣಾಢ್ಯ ಬರೆದಿರ್ತಕ್ಕಂತಹ ವಡ್ಡಕಥಾ ಗ್ರಂಥ ಏನಿದೆ ಇದು ಪ್ರಾಕೃತ ಭಾಷೆಯಲ್ಲಿ ಇರುತ್ತೆ. ಸೊ ಈ ಒಬ್ಬ ಗುಣಾಢ್ಯನ ವಡ್ಡಕಥಾ ಗ್ರಂಥವನ್ನ ಪ್ರಾಕೃತ ಭಾಷೆಯಿಂದ ಸಂಸ್ಕೃತಕ್ಕೆ ಭಾಷಾಂತರವನ್ನು ಕೂಡ ಮಾಡ್ತಾನೆ ದುರ್ವಿನೀತ. ಇನ್ನು ಗಂಗರ ಒಂದು ಕೊಡುಗೆಗಳು, ಗಂಗಾ ಸಾಮ್ರಾಜ್ಯ ಏನೇನೆಲ್ಲ ಕೊಡುಗೆಗಳನ್ನು ಕೊಟ್ಟಿದೆ ರಾಜ್ಯಕ್ಕೆ ಅಂತ ನೋಡೋದಾದ್ರೆ, ರಾಜನಿಗೆ ಸಹಾಯ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಮಂತ್ರಿಮಂಡಲವನ್ನು ರಚನೆ ಮಾಡಿರ್ತಾರೆ. ಮಂತ್ರಿಗಳು ಏನಿದ್ದಾರೆ ಬೇರೆ ಬೇರೆ ಆಡಳಿತ ಶಾಖೆಗಳ ಮೇಲ್ವಿಚಾರಣೆಯನ್ನು ಕೂಡ ಇವರು ನಡೆಸ್ತಾ ಇರ್ತಾರೆ. ಇನ್ನು ಗ್ರಾಮದ ಆಡಳಿತ ಬಹಳನೇ ಸುವ್ಯವಸ್ಥೆಯಿಂದ ಕೂಡಿರುತ್ತೆ. ಗ್ರಾಮ ಸಭೆ ಏನಿದೆ ಭೂಕಂದಾಯ ಆಗಿರಬಹುದು, ತೆರಿಗೆ, ನ್ಯಾಯ ನೈರ್ಮಲ್ಯ ರಕ್ಷಣೆಗಳನ್ನು ಗಮನಿಸ್ಕೊಳ್ತಾ ಇರುತ್ತೆ. ವ್ಯವಸಾಯ ಬಹಳನೇ ಮುಖ್ಯ ಕಸುಬಾಗಿರುತ್ತೆ ಈ ಒಂದು ಕಾಲದಲ್ಲಿ. ನೇಯ್ಗೆ ಆಗಿರಬಹುದು, ಕಮ್ಮಾರಿಕೆ, ಹೀಗೆ ಬೇರೆ ಬೇರೆ ಕಸುಬುಗಳನ್ನು ಮಾಡ್ತಕ್ಕಂತಹ ಜನರು ಈ ರಾಜ್ಯದಲ್ಲಿ ಇದ್ರು. ಹಾಗೆಯೇ ಈ ರೀತಿ ಕಸುಬುಗಳಿಗೆ ಹೆಚ್ಚಿನ ಇಂಪಾರ್ಟೆನ್ಸನ್ನು ಕೂಡ ಕೊಡ್ತಾ ಇದ್ರು. ಹಾಗೆ ಬೇರೆ ಬೇರೆ ರಾಷ್ಟ್ರಗಳ ಜೊತೆಗೆ ಇವರು ವ್ಯಾಪಾರ ಸಂಬಂಧಗಳನ್ನು ಕೂಡ ಇಟ್ಕೊಂಡಿದ್ರು ಅಂತಕ್ಕಂಥದ್ದು. ಇನ್ನು ಗಂಗರ ಕಾಲದ ಸಮಾಜ ಬೇರೆ ಬೇರೆ ಪಂಗಡ ಹಾಗೆ ಜಾತಿಗಳಾಗಿ ವಿಭಜಿತ ಆಗಿದ್ರು ಕೂಡ ಪರಸ್ಪರ ಅವಲಂಬಿಗಳಾಗಿ ಜೀವನವನ್ನ ನಡೆಸ್ತಾ ಇದ್ರು. ಇನ್ನು ಗಂಗರ ಕಾಲದಲ್ಲಿಯೂ ಕೂಡ ಪಿತೃಪ್ರಧಾನ ಕುಟುಂಬ ಹಾಗೆಯೇ ಅವಿಭಕ್ತ ಕುಟುಂಬ ಪದ್ಧತಿ ಏನಿತ್ತು ಬಹಳ ಕಾಮನ್ ಆಗಿತ್ತು ಅಂತ ಹೇಳ್ಬೋದು. ಇನ್ನು ಈ ಒಂದು ಸಮಾಜದಲ್ಲಿ ಸತ್ಯಶೀಲತೆ, ಸ್ವಾಮಿನಿಷ್ಠೆ ಆಗಿರ್ಬೋದು, ಶೌರ್ಯ ಹಾಗೆ ತಾಳ್ಮೆ ಅಂತಕ್ಕಂತಹ ಸಾಮಾಜಿಕ ಮೌಲ್ಯಗಳು ಬಹಳನೇ ಪ್ರಭಾವಿಯಾಗಿದ್ವು ಗಂಗರಾಜ್ಯದಲ್ಲಿ ಅಂತ ಹೇಳ್ಬೋದು. ಇನ್ನು ಮಠ ಆಗಿರ್ಬೋದು, ಘಟಿಕ ಸ್ಥಾನ, ಬ್ರಹ್ಮಪುರಿ, ಅಗ್ರಹಾರಗಳು ಹಾಗೆ ಚೈತ್ಯಾಲಯಗಳೇನಿದಾವೆ ಶಿಕ್ಷಣ ನೀಡ್ತಕ್ಕಂತಹ ಕೇಂದ್ರಗಳಾಗಿರ್ತವೆ ಗಂಗರ ಕಾಲದಲ್ಲಿ. ಇನ್ನು ತಲಕಾಡು, ಶ್ರವಣಬೆಳಗೊಳ, ಬಂಕಾಪುರ ಹಾಗೆಯೇ ಪೆರೂರುಗಳನ್ನು ಜ್ಞಾನಾರ್ಜನೆಯ ಕೇಂದ್ರಗಳೆಂದು ಅವರ ಒಂದು ಕಾಲದಲ್ಲಿ ಹೆಸರನ್ನು ಇಟ್ಟಿರೋ ಅಂಥದ್ದು. ಗಂಗರು ಹೆಚ್ಚಿನ ಮಟ್ಟದಲ್ಲಿ ಜೈನ ಧರ್ಮವನ್ನು ಅವಲಂಬನೆ ಮಾಡ್ಕೊಂಡಿರ್ತಾರೆ. ಜೈನ ಧರ್ಮ ಹೆಚ್ಚಿನ ಪ್ರಾಶಸ್ತ್ಯವನ್ನ ಈ ಒಂದು ಗಂಗರ ಕಾಲದಲ್ಲಿ ಪಡ್ಕೊಂಡಿರುತ್ತೆ. ಪೂಜ್ಯಪಾದ, ವಜ್ರನಂದಿ, ಅಜಿತಸೇನ ಈ ಎಲ್ಲರುಗಳಿಂದ ಈ ಒಂದು ಧರ್ಮ ಬಹಳಷ್ಟು ಮಟ್ಟಿಗೆ ಜನಪ್ರಿಯ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಶ್ರವಣಬೆಳಗೊಳದಲ್ಲಿ 58 ಅಡಿಯ ಎತ್ತರದ ಏಕಶಿಲಾ ಗೊಮ್ಮಟೇಶ್ವರ ಪ್ರತಿಮೆಯನ್ನ ಪ್ರತಿಷ್ಠಾಪನೆಗೊಳಿಸಿ ಅದನ್ನ ಬಹಳಷ್ಟು ಪ್ರಸಿದ್ಧ ಕೇಂದ್ರವನ್ನಾಗಿ ಕೂಡ ಮಾರ್ಪಾಡು ಮಾಡ್ತಾರೆ ಗಂಗರು. 12 ವರ್ಷಗಳಿಗೊಂದ್ಸಲ ಮಹಾಮಸ್ತಾಭಿಷೇಕ ಗೊಮ್ಮಟೇಶ್ವರನಿಗೆ ಈಗಲೂ ಕೂಡ ನಡೀತಾ ಇರೋದನ್ನ ನಾವು ನೋಡ್ಬೋದು. ಹಾಗೇನೆ ಗಂಗರಾಜರೇನಿದ್ದಾರೆ ಕಲೆ ಹಾಗೆ ವಾಸ್ತುಶಿಲ್ಪಗಳಿಗೆ ಹೆಚ್ಚಿನ ಮಟ್ಟದ ಪ್ರೋತ್ಸಾಹವನ್ನು ನೀಡಿರ್ತಾರೆ. ಇವರು ಬಹಳ ಸುಂದರವಾಗಿರ್ತಕ್ಕಂತಹ ದೇವಾಲಯಗಳನ್ನ, ಬಸದಿಗಳನ್ನ ಕಟ್ಟಿಸಿರ್ತಾರೆ. ಮಣ್ಣೆಯಲ್ಲಿ ಇರ್ತಕ್ಕಂತಹ ಕಪಿಲೇಶ್ವರ ದೇವಸ್ಥಾನ ಆಗಿರಬಹುದು, ತಲಕಾಡಿನ ಪಾತಾಳೇಶ್ವರ ದೇವಸ್ಥಾನ, ಹಾಗೆಯೇ ಮರುಳೇಶ್ವರ, ಕೋಲಾರದ ಕೋಲಾರಮ್ಮ, ಬೇಗೂರಿನ ನಾಗೇಶ್ವರ, ಇನ್ನು ಶ್ರವಣಬೆಳಗೊಳದಲ್ಲಿ ಇರ್ತಕ್ಕಂತಹ ಗೊಮ್ಮಟೇಶ್ವರ ದೇವಾಲಯ ವಿಗ್ರಹ ಏನಿದೆ, ಇದೆಲ್ಲವೂ ಕೂಡ ಗಂಗರ ಕಾಲದ ಕಲೆ ಹಾಗೆ ವಾಸ್ತುಶಿಲ್ಪಗಳಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇನ್ನು ಗಂಗರ ವಿಶಿಷ್ಟ ಕೊಡುಗೆ ಅಂತ ಹೇಳಿದ್ರೆ ಎತ್ತರದ ಮಾನಸ್ತಂಭ ಮತ್ತೆ ಬ್ರಹ್ಮ ಮಾನಸ್ತಂಭಗಳು ಅಂತ ಹೇಳ್ಬೋದು. ಹಾಗೆಯೇ ಗಂಗರ ರಾಜರೇನಿದ್ದಾರೆ, ಗಂಗರಾಜರು ಸಾಹಿತ್ಯದ ಅಭಿಮಾನಿಗಳಾಗಿರ್ತಾರೆ. ಇವರು ಸಂಸ್ಕೃತ, ಪ್ರಾಕೃತ, ಕನ್ನಡ ಭಾಷೆಗಳಿಗೆ ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ನೀಡಿದ್ರಿಂದ ಆ ಭಾಷೆಗಳಲ್ಲಿ ಹಲವಾರು ಗ್ರಂಥಗಳು ರಚನೆಯಾಗಿರ್ತವೆ. ಇನ್ನು ಇಮ್ಮಡಿ ಮಾಧವನು ಬರೆದಿರ್ತಕ್ಕಂತಹ ದತ್ತಕ ಸೂತ್ರಕ್ಕೆ ಟಿಪ್ಪಣಿ ಬರೀತಾನೆ. ದುರ್ವಿನೀತ ಏನಿದ್ದಾನೆ ಶಬ್ದಾವತಾರ ಸಂಸ್ಕೃತ ಕೃತಿಯನ್ನು ರಚನೆ ಮಾಡ್ತಾನೆ. ಗುಣಾಢ್ಯನ ವಡ್ಡಕಥವನ್ನ ದುರ್ವಿನೀತ ಏನು ಮಾಡ್ತಾನೆ, ಸಂಸ್ಕೃತಕ್ಕೆ ಅನುವಾದ ಮಾಡ್ತಾನೆ. ಅದು ವಡ್ಡಕಥ ಪ್ರಾಕೃತ ಭಾಷೆಯಲ್ಲಿ ಇರುತ್ತೆ. ದುರ್ವಿನೀತ ಏನು ಮಾಡ್ತಾನೆ, ಅವನು ಬರೆದಿರ್ತಕ್ಕಂತಹ ವಡ್ಡಕಥವನ್ನ ಸಂಸ್ಕೃತಕ್ಕೆ ಅವನು ಭಾಷಾಂತರ ಮಾಡುವಂಥದ್ದು, ಅಂದರೆ ಅನುವಾದ ಮಾಡುವಂಥದ್ದು. ಹಾಗೆಯೇ ಶ್ರೀಪುರುಷ ಏನಿದ್ದಾನೆ ಗಜಶಾಸ್ತ್ರ ಅಂತಕ್ಕಂತಹ ಒಂದು ಗ್ರಂಥವನ್ನು ಬರೀತಾನೆ. ಶಿವಮಾರ ಅಂದರೆ ಎರಡನೇ ಶಿವಮಾರ ಗಜಾಷ್ಟಕ ಅನ್ನುವಂತಹ ಒಂದು ಕನ್ನಡದ ಕೃತಿಯನ್ನು ರಚನೆ ಮಾಡ್ತಾನೆ. ಕವಿ ಹೇಮಸೇನ ಏನಿದ್ದಾನೆ ರಾಘವ ಪಾಂಡವೀಯವನ್ನ ರಚನೆ ಮಾಡ್ತಾನೆ. ಅಂದರೆ ರಾಘವ ಪಾಂಡವೀಯ ಅಂತಕ್ಕಂತಹ ಒಂದು ಗ್ರಂಥವನ್ನ ಕವಿ ಹೇಮಸೇನ ರಚನೆ ಮಾಡುವಂಥದ್ದು. ಇನ್ನು ವಾದಿಬ ಸಿಂಹ ಏನಿದ್ದಾನೆ ಗದ್ಯ ಚಿಂತಾಮಣಿ ಹಾಗೆಯೇ ಶಾಸ್ತ್ರ ಚೂಡಾಮಣಿಯನ್ನ ರಚನೆ ಮಾಡ್ತಕ್ಕಂಥದ್ದು. ನೇಮಿಚಂದ್ರ ಏನಿದ್ದಾನೆ ದ್ರವ್ಯಸಾರ ಸಂಗ್ರಹವನ್ನ ಬರೆದ್ರೆ ಚಾವುಂಡರಾಯ ಪುರಾಣವನ್ನ ರಚನೆ ಮಾಡಿ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂತಹ ಗ್ರಂಥಗಳನ್ನ, ಸಾಹಿತ್ಯಗಳನ್ನ ಗಂಗರ ಕಾಲದಲ್ಲಿ ಕೊಡುಗೆಯಾಗಿ ಕೊಡ್ತಕ್ಕಂತಹ ಕೆಲಸವನ್ನ ಮಾಡಿರುವಂಥದ್ದು. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ದಕ್ಷಿಣ ಭಾರತದ ರಾಜವಂಶಗಳು, ಶಾತವಾಹನರು, ಕದಂಬರು ಹಾಗೆ ಗಂಗರು, ಈ ಮೂರು ರಾಜವಂಶಗಳ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಸೊ ಈ ವಿಡಿಯೋ ನಿಮ್ಗೆಲ್ಲರಿಗೂ ಅರ್ಥ ಆಯಿತು, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ಎಲ್ಲ ವೀಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.